ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ನೀವು ಪ್ರಾಡಕ್ಟ್ ಜೊತೆಗೆ ನೀವು ಅದನ್ನು ಹೇಗೆ ಮಾಡ್ತೀರಾ ಅದನ್ನು ಕೂಡ ತೋರಿಸಿ ಅಂತ ಹೇಳಿ. ಇವತ್ತು ನಾನು ನಿಮಗೆ ನಮ್ಮ ಸಾಂಬರ್ ಪೌಡರ್ ಹೇಗೆ ಪ್ರಿಪೇರ್ ಆಗುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸಾಂಬರ್ ಪೌಡರ್ಗೆ ಉಪಯೋಗಿಸುವಂಥ ಜೀರಿಗೆ, ಮೆಣಸು, ಮೆಂತ್ಯ, ಸಾಸಿವೆ, ಕಡಲೆಬೇಳೆ, ಧನಿಯಾ, ಮೆಣಸಿನಕಾಯಿ ಈ ರೀತಿ ಎಲ್ಲ ಪದಾರ್ಥಗಳನ್ನು ನಾವು ಸ್ವಚ್ಛ ಮಾಡಿಕೊಂಡು ಈ ರೀತಿ ಕಬ್ಬಿಣದ ಬಾಣಲಿಲಿ ಹುರ್ಕೊಳ್ತೀವಿ. ಜೊತೆಗೆ ನಮ್ಮದೇ ಆದಂಥ ಮೆಷಿನ್ಗಳು, ಇಲ್ಲಿ ಯಾವುದೇ ರೀತಿ ನಾವು ಹೊರಗಡೆ ಹೋಗಿ ಬೀಸಿ ಬರೋದು ಏನೂ ಇಲ್ಲ, ನಮ್ಮದೇ ಆದಂಥ ಮೆಷಿನರೀಸ್ಗಳೆಲ್ಲ ಇದೆ ನಮ್ಮ ಹತ್ರ. ಸೊ ಅದೇ ಮೆಷಿನರೀಸಲ್ಲಿ ನಿಮ್ಮ ಒಂದು ಮಸಾಲ ಪುಡಿಗಳಾಗಿರ್ಬೋದು, ಮಾಲ್ಟ್ ಪೌಡರ್ ಆಗಿರ್ಬೋದು, ಬೇರೆ ಯಾವುದೇ ಪುಡಿಗಳು ನೀವು ನಮ್ಮ ಹತ್ರ ತೊಗೊಂಡ್ರೂ ಕೂಡ ಅದೆಲ್ಲವೂ ಕೂಡ ನಮ್ಮದೇ ಮೆಷಿನರೀಸಲ್ಲಿ ನನ್ನದೇ ಕಣ್ಣಳತೆಯಲ್ಲಿ ತಯಾರಾಗುವಂಥ ಪ್ರಾಡಕ್ಟ್ಗಳು. ಇದೆಲ್ಲದಕ್ಕೂ ಕೂಡ ನಾನೇ ಮೆಷರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು, ರೋಸ್ಟಿಂಗ್ ಆಗಿರ್ಬೋದು, ಇದೆಲ್ಲವನ್ನು ಚೆಕ್ ಮಾಡಿ ಮಾಡಿಸುವಂಥ ಒಂದು ಪ್ರೊಸೀಜರ್ ಆಗಿರುತ್ತೆ. ನೀವಿಲ್ಲಿ ನೋಡ್ತಿರಬಹುದು, ಇಲ್ಲೆಲ್ಲ ಕೂಡ ಸಾಂಬಾರ್ಗೆ ರೋಸ್ಟ್ ಮಾಡಿ ಇಟ್ಟಿರುವಂಥ ಪದಾರ್ಥಗಳು. ಇಲ್ಲಿ ಧನಿಯಾ ಮತ್ತು ಮೆಣಸಿನಕಾಯಿನ ರೋಸ್ಟ್ ಮಾಡೋಕ್ಕೆ ನಮ್ಮ ಹತ್ರ ಸೆಪ್ರೇಟಾಗಿ ಮೆಷಿನ್ ಇದೆ, ಅದರಲ್ಲಿ ರೋಸ್ಟ್ ಮಾಡ್ತೀವಿ. ಇನ್ನು ಮಿಕ್ಕಿದ್ದಂಥದ್ದೆಲ್ಲ ನಾವು ಕೈಯಲ್ಲೇ ಹುರ್ಕೊಳ್ಳೋದು, ಯಾವುದೇ ರೀತಿ ಮೆಷಿನ್ ರೋಸ್ಟ್ ನಾವು ಮಾಡೋದಿಲ್ಲ, ಕೈಯಲ್ಲೇ ಜಾಗ್ರತೆಯಿಂದ ಹುರ್ಕೊಳ್ತೀವಿ. ಜೊತೆಗೆ ಹುರಿದು ಪುಡಿ ಮಾಡಿದಂಥ ಪುಡಿಗಳನ್ನು ಈ ರೀತಿ ಬ್ಲೆಂಡರ್ ಸಹಾಯದಿಂದ ಮಿಕ್ಸ್ ಮಾಡ್ತೀವಿ. ಯಾಕಂದರೆ ನಾವು ಹುರಿದಿರುವಂಥ ಪುಡಿ ಮಾಡಿರುವಂಥ ಪ್ರತಿಯೊಂದು ಕಾಳು, ಜೀರಿಗೆ, ಮೆಣಸು ಎಲ್ಲ ಕೂಡ ಸರಿಯಾಗಿ ಹದವಾಗಿ ಮಿಕ್ಸ್ ಆಗಬೇಕು ಅಂತನ್ನುವಂಥ ಕಾರಣಕ್ಕೆ ಈ ರೀತಿ ಪುಡಿ ಮಾಡಿದಂಥ ಪುಡಿಗಳನ್ನು ಒಂದು ದೊಡ್ಡದಾದಂಥ ಪ್ಲೇಟ್ಗೆ ನಾವು ಅದನ್ನು ಹರಡ್ತೀವಿ. ಯಾಕಂದರೆ ಅದರಲ್ಲಿ ಯಾವುದೇ ರೀತಿ ಬಿಸಿ ಅಂಶ ಇರಬಾರ್ದು ಅಂಥೇಳಿ. ಇದನ್ನು ನಾವು ರೂಮ್ ಟೆಂಪ್ರೇಚರಲ್ಲಿ ಡ್ರೈ ಆಗೋಕ್ಕೆ ಇಡ್ತೀವಿ, ಅಂದರೆ ತಣ್ಣಗಾಗಕ್ಕೆ ಬಿಡ್ತೀವಿ. ನೀವೀಗ ಇಲ್ಲಿ ನೋಡ್ತಾ ಇರಬಹುದು, ಎಲ್ಲ ಸೇಫ್ಟಿ ಮೆಷರ್ನ ಕೂಡ ನಾವಿಲ್ಲಿ ಮಾಡಿದ್ದೀವಿ. ಅಂದರೆ ಹ್ಯಾಂಡ್ ಗ್ಲೌಸ್ ಇರಬಹುದು, ಹೆಡ್ ಕ್ಯಾಪ್ ಇರಬಹುದು, ಇದೆಲ್ಲವನ್ನ ಕೂಡ ನಾವು ನಮ್ಮ ಹೆಲ್ಪರ್ಸ್ಗಳು ಹಾಕ್ಕೊಂಡೇನೆ ಇದನ್ನೆಲ್ಲಾನು ನಿಮಗೆ ಪ್ರಿಪೇರ್ ಮಾಡ್ತಾರೆ. ಇಲ್ಲಿ ಯಾವುದೇ ರೀತಿ ನಾವು ಪೌಡರ್ ರೆಡಿ ಆದಮೇಲೆ ನಮ್ಮ ಕೈಯಿಂದ ಅದನ್ನು ನಾವು ಯಾವುದೇ ಕಾರಣಕ್ಕೂ ಟಚ್ ಮಾಡಲ್ಲ. ನಾವೇನಿದ್ರೂ ರಾ ಮೆಟೀರಿಯಲ್ಸ್ ಅಷ್ಟೇ ನಾವು ಹದ ಚೆಕ್ ಮಾಡಲಿಕ್ಕೆ ಕೈಯಿಂದ ಮುಟ್ತೀವಿ ಹೊರತಾಗಿ ಪೌಡರ್ ಒಂದು ಸತಿ ರೆಡಿ ಆದಮೇಲೆ ನಾವು ಅದನ್ನು ಕೈಯಿಂದ ಮುಟ್ಟೋಕ್ಕೆ ಹೋಗಲ್ಲ. ಸ್ಪೂನ್ ಸಹಾಯದಿಂದ ಅಥವಾ ಗ್ಲೌಸಿಂದ ಮಾತ್ರ ನಾವು ಅದನ್ನು ಮುಟ್ತೀವಿ. ಸೊ ಈ ಒಂದು ಬ್ಲೆಂಡರಲ್ಲಿ ಮಿಕ್ಸ್ ಆಗಿರುವಂಥ ಎಲ್ಲ ಪುಡಿಗಳನ್ನು ನಾವಿಲ್ಲಿ ಈ ಒಂದು ದೊಡ್ಡ ಪರಾತಾಗೆ ತೆಕ್ಕೊಳ್ತಾ ಇದ್ದೀನಿ, ಅಂದರೆ ತೆಕ್ಕೊಳ್ತಾ ಇದ್ದಾರೆ ನಮ್ಮ ಹೆಲ್ಪರು. ಸೊ ಅದನ್ನು ನಾವು ನೀಟಾಗಿ ಒಂದು ಐದರಿಂದ ಆರು ಗಂಟೆಗಳ ಕಾಲ ಇದನ್ನು ಇದೇ ರೀತಿಯೇ ನಾವು ಬಿಟ್ಬಿಡ್ತೀವಿ. ಇನ್ನೊಂದೇನು ಅಂತ ಹೇಳಿದ್ರೆ, ನಮ್ಮ ಮಿಲ್ಲಲ್ಲಿ ಮಿಲ್ಲಾಗುವಂಥ ಈ ಒಂದು ಪುಡಿಗಳು ನಮಗೆ ತುಂಬ ಬಿಸಿ ಆಗೋದಿಲ್ಲ. ಯಾಕಂದರೆ ಈ ಒಂದು ಮಿಲ್ಲಿನ ಸ್ಪೆಷಾಲಿಟಿನೇ ಹಾಗೆ, ಇದು ಜರಡಿ ಕೂಡ ಒಳಗಡೆನೆ ಹಿಡಿದು ಹೊರಗಡೆ ಬರುತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ಈ ಮಿಲ್ಲಿಂದ ನಾವು ತಯಾರು ಮಾಡಿದಂಥ ಪುಡಿಗಳಲ್ಲಿ ನಿಮ್ಗೆ ಯಾವುದೇ ರೀತಿ ದಪ್ಪ ದಪ್ಪ ಕಣಗಳು ಅದೆಲ್ಲ ಯಾವುದು ಕೂಡ ಸಿಗೋದಿಲ್ಲ, ಮತ್ತು ಜಾಸ್ತಿ ಬಿಸಿ ಆಗೋದಿಲ್ಲ. ನಾವಿಲ್ಲಿ ಮಿಲ್ ಮಾಡಿದಾಗ ಪುಡಿ ಜಾಸ್ತಿ ಬಿಸಿ ಆಗೋದಿಲ್ಲ, ಹಾಗಾಗಿ ನಿಮಗೆ ಇದು ಜಾಸ್ತಿ ದಿನ ಬಾಳ್ಕೆಗೆ ಬರುತ್ತೆ.
ನೋಡಿದ್ರಲ್ಲ ನಮ್ಮ ಒಂದು ಪ್ರಾಡಕ್ಟ್ ಯಾವ ರೀತಿ ತಯಾರಾಗುತ್ತೆ ಅಂತ ಹೇಳಿ. ಈ ರೀತಿ ತಯಾರಾದಂಥ ಪುಡಿಗಳನ್ನು ನಾವು ಒಂದು ಪ್ಯಾಕೆಟ್ಗೆ ಹಾಕಿ ನಿಮಗೆ ಅದನ್ನು ಸೀಲ್ ಮಾಡಿ ಅದರ ಮೇಲೆ ಲೇಬಲಿಂಗ್ ಎಲ್ಲ ಮಾಡಿ ನಿಮಗೆ ಕಳಿಸ್ಕೊಡುವಂಥದ್ದು. ಮತ್ತು ನಮ್ಮ ಒಂದು ಪ್ರಾಡಕ್ಟ್ಗಳಿಗೆ ನಾವು ಎಲ್ಲ ರೀತಿಯ ಲೈಸೆನ್ಸ್ಗಳನ್ನು, ಸೇಫ್ಟಿ ಮೆಷರ್ಸ್ನ ಫಾಲೋ ಮಾಡ್ತೀವಿ. ಸೊ ಗೌರ್ಮೆಂಟಿಂದ ನಮಗೆ ಏನೇನೆಲ್ಲ ಲೈಸೆನ್ಸ್ ಅವಶ್ಯಕತೆ ಇದೆ ಅದೆಲ್ಲವನ್ನು ಕೂಡ ನಮ್ಮ ಪ್ರಾಡಕ್ಟ್ ಒಳಗೊಂಡಿರುತ್ತೆ. ಸೊ ಯಾವುದೇ ರೀತಿ ಯೋಚನೆ ಮಾಡದೆ ನೀವು ನಮ್ಮ ಪ್ರಾಡಕ್ಟ್ಗಳನ್ನು ಖರೀದಿ ಮಾಡಬಹುದು. ಶುದ್ಧವಾಗಿ, ಸ್ವಚ್ಛವಾಗಿ, ಪ್ರೀತಿಯಿಂದ ತಯಾರು ಮಾಡಿ ನಿಮಗೋಸ್ಕರ ಕೊಡ್ತಾ ಇದ್ದೀವಿ. ನಿಮ್ಮಿಂದ ನನಗೂ ಕೂಡ ತುಂಬ ಸಹಾಯ ಆಗುತ್ತೆ ನೀವು ಅದನ್ನು ಪರ್ಚೇಸ್ ಮಾಡಿದಾಗ. ಒಂದೊಳ್ಳೆಯ ಪ್ರಾಡಕ್ಟ್ ಬಳಸ್ತಾ ಇದ್ದೀವಿ ಅನ್ನುವಂಥ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ನಿಮಗೂ ಸಿಗತ್ತೆ ಅಂತ ಹೇಳಿ. ಸೊ ಸ್ಕ್ರೀನ್ ಮೇಲೆ ನಂಬರನ್ನು ಕೊಡ್ತಾ ಇರ್ತೀನಿ, ನೀವು ಆರ್ಡರ್ ಮಾಡಿ ಆರ್ಡರ್ನ ಪ್ಲೇಸ್ ಮಾಡಬಹುದು. ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಅದನ್ನು ಓಪನ್ ಮಾಡೋದ್ರಿಂದ ನನಗೆ ನೇರವಾಗಿ ವಾಟ್ಸಪ್ಪಿಗೆ ಬರ್ತೀರಾ, ನೀವು ಅಲ್ಲಿ ಆರ್ಡರ್ ಮಾಡಬಹುದು. ಇನ್ನೊಂದೇನು ಅಂದರೆ, ಯಾರಿಗೆ ಮನೆಯಲ್ಲಿ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ, ವರ್ಕಿಂಗ್ ವುಮೆನ್ಸ್ ಇರ್ತಾರೆ ಅಥವಾ ಮಕ್ಕಳು ಸಣ್ಣವ್ರು ಇರ್ತಾರೆ, ಅಂಥವ್ರಿಗೆಲ್ಲ ಪುಡಿಗಳನ್ನ ಮಾಡ್ಕೊಳ್ಳೋಕ್ಕಾಗಲ್ಲ, ಅಂಥವರು ಇದರ ಉಪಯೋಗವನ್ನು ಪಡ್ಕೊಳ್ಬಹುದು. ಮನೆಯಲ್ಲಿ ಮಾಡ್ಕೊಳ್ಳೋರು ಧಾರಾಳವಾಗಿ ಮನೆಯಲ್ಲಿ ಮಾಡ್ಕೊಳ್ಬಹುದು. ನಮಸ್ಕಾರ.